ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಇಲ್ಲಿ ಸಾಹಿತ್ಯ ರುಚಿ ಗೆದ್ದಿದ್ರೆ ಈ ಕಡೆ ಕರ್ಣನ ವಿರುದ್ಧ ಸಂಚು ಮಾಡ್ತಿರೋದು, ಆ ಬ್ಲ್ಯಾಕ್ ರೋಸ್ ಕಳಿಸ್ತಿರೋದು ಯಾರು ಅನ್ನೋ ಸತ್ಯದ ಸುಳಿವು ಸಿಕ್ಕೇ ಬಿಟ್ಟಿದೆ. ಹಾಗಾದ್ರೆ ಹೋಗಿದ್ದಲ್ಲಿಗೆ ಕಾರಣ ಆಗಿದ್ದೇನು? ಈ ಕಡೆ ವನಜ ಅವರ ಮೇಲೆ ಬೀದಿ ಬದಿ ವ್ಯಾಪಾರಿಗಳು ರುಚಿ ಗೆದ್ದದ್ದು ಯಾಕೆ? ಏನಾಗೋಯ್ತು? ಜನಗಳೆಲ್ಲ ರುಚಿ ಗೆದ್ದದೆ ವನಜ ಅವ್ರ ಮೇಲೆ ಅಟ್ಯಾಕ್ ಮಾಡಿಬಿಟ್ರು. ವನಜವರು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮತ್ತೊಂದು. ಅಂಥದ್ದು ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಗದೊಮ್ಮೆ ಇಲ್ಲಿ ಕರ್ಣಂಗೆ ಆ ಒಂದು ಬ್ಲ್ಯಾಕ್ ರೋಸ್ ಮೆಸೇಜಸ್ ಎಲ್ಲವೂ ಕೂಡ ಬರುತ್ತೆ, ಜೊತೆಗೆ ಫೋಟೋಸ್ ಕೂಡ ಬರುತ್ತೆ. ಸಾಹಸ ತುಂಬ ಚೆನ್ನಾಗಿತ್ತು ಅಂತ, ಜೊತೆಗೆ ಎಲ್ಲಿಗೆ ಹೋಗ್ತಿದ್ಯಾ, ಎಲ್ಲೂ ಕೂಡ ಹೋಗಬೇಡ, ರೆಸ್ಟ್ ಮಾಡು, ಮಸಾಲೆ ಇಡ್ಲಿ ತಿನ್ನು ಅಂತ. ಮಸಾಲೆ ಇಡ್ಲಿ ಅಂದರೆ ನಿಂಗೆ ತುಂಬ ಇಷ್ಟ ಅಂತ ಇದನ್ನು ಕೇಳಿದ ಶಾಕ್ ಆಗುತ್ತೆ. ಅದಕ್ಕಿಂತ ಬಿಗ್ ಶಾಕ್ ಆಗೋದು ಮನೆಯಲ್ಲಿ ಅಂದು ಮಸಾಲೆ ಇಡ್ಲಿನೇ ಮಾಡಿದ್ರು. ಅದನ್ನ ನೋಡಿದೆ ಒಂದು ಕ್ಷಣ ಪಾಪಮ್ಮಜ್ಜಿ ಮೇಲೆ ಡೌಟ್ ಬಂದ್ಬಿಡುತ್ತೆ ಕರ್ಣಂಗೆ. ಯಾರು ಹೇಳಿದ್ದು ಮಸಾಲೆ ಇಡ್ಲಿ ಮಾಡೋದಕ್ಕೆ ಅಂತದಾಗೆ ರಾಜೇಂದ್ರ ಅವರು ಅದನ್ನ ಹೇಳಿರ್ತಾರೆ. ಹಾಗಾಗಿ ಕೋಇನ್ಸಿಡೆನ್ಸ್ ಅಂತ ಅನ್ಕೋತಾರೆ. ಬಟ್ ಮತ್ತೆ ಬಂದು ಡಸ್ಟ್ ಮೇಲೆ ಬಿದ್ದಿರೋ ಆ ಒಂದು ಕಾರ್ಡ್ ಎಲ್ಲವನ್ನ ಕೂಡ ನೋಡಿ ಯಾರು ಮಾಡ್ತಿರ್ಬೋದು ಇದನ್ನೆಲ್ಲ, ಇಷ್ಟು ಕೋಇನ್ಸಿಡೆನ್ಸ್ ಆಗೋದಕ್ಕೆ ಹೇಗೆ ಸಾಧ್ಯ? ಇವರು ಬರ್ತಿರೋ ತಿಂಡಿನೇ ಮನೇಲಿ ಮಾಡಿದ್ದಾರೆ ಅಂದ್ರೆ ಖಂಡಿತ ಇಲ್ಲಿ ಏನೋ ಮಸಲತ್ತಿದೆ ಅಂತ ಅನುಮಾನ ಬರುತ್ತೆ. ಮೊದಲು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು, ಕೊರಿಯರ್ ಯಾರು ಕಳ್ಸಿದ್ದಾರೆ ಅಂತ ತಿಳ್ಕೊಬೇಕು ಅಂತ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಸಂಚು, ಭರತ್, ಆಕೆ ಕಾರಣ ಮೂವರು ಕೂಡ ಕೊರಿಯರ್ ಸೆಂಟರ್ಗೆ ಹೋಗ್ಬೇಕು ಅನ್ಕೊಂಡಿದ್ದಾರೆ. ಅದರ ನಡುವೆ ಇಲ್ಲಿ ಅಮ್ಮ ಅರುಂಧತಿ, ರಾಜೇಂದ್ರ, ಪಾಪಮ್ಮಜ್ಜಿ ಎಲ್ಲರೂ ಕೂಡ ಹೋಗೋದನ್ನ ತಡೀತಾರೆ. ತಿಂಡಿನೇ ಮಾಡದೆ ಎಲ್ಲಿ ಹೋಗ್ತಿದ್ರ, ಮೊದಲು ತಿಂಡಿ ಮಾಡಿ ಅಂತ. ಆದ್ರೆ ಒಂದು ಕೆಲಸ ಇದೆ, ಅದನ್ನ ಮುಗಿಸಿ ಬರ್ತೀವಿ ಅಂತ ಮೂವರು ಕೂಡ ಹೊರಟ್ರೆ ಇಲ್ಲಿ ಸಿಗ್ನಲ್ ಪಾಸ್ ಆಗುತ್ತೆ ರಾಜೇಂದ್ರ ಅವ್ರಿಗೆ ಅರುಂಧತಿ ಅವರಿಂದ. ಹಾಗಾಗಿ ರಾಜೇಂದ್ರ ಅವರು ಸರಿ ಅಂತ ಅದೇ ಕ್ಷಣಕ್ಕೆ ಹೊರಡ್ತಾರೆ. ಇಷ್ಟು ದಿನ ನಾವು ಅನ್ಕೊಂಡ್ವಿ ಅರುಂಧತಿ ಅವರು ಇದನ್ನೆಲ್ಲ ಮಾಡ್ತಿರ್ಬಹುದು, ಕಾಣದ ಮುಖ ಅವರಿಂದ ಇರಬಹುದು, ಗೋಮುಖ ವ್ಯಾಘ್ರ ಆಗಿರಬಹುದು ಅರುಂಧತಿ ಅಂತ. ಆದ್ರೆ ರಾಜೇಂದ್ರ ಅವರು ಹೇಗೆ ಇದಕ್ಕೆ ಸಾಥ್ ಕೊಡ್ಲಿಕ್ಕಾಗತ್ತ? ನಿಜವಾಗ್ಲೂ ಕರ್ಣನ ತಂದೆ ರಾಜೇಂದ್ರನೇ ಅಂತ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿ ಪುರಾವೆ ಇದೆ. Because ಅರು ಅನುರಾಧ ಟೀಚರ್ ಗಂಡ ಕೂಡ ಅದು ರಾಜೇಂದ್ರ ಅವರೇ ಆಗಿದ್ದಾರೆ. ಅಂದ ಮೇಲೆ ಮಗನ ವಿರುದ್ಧ ಸಂಚು ಮಾಡೋಕೆ ಹೇಗೆ ಸಾಧ್ಯ? ಅರುಂಧತಿ ಅವರೇನೋ ಮಲತಾಯಿ ಹೇಗೋ ಕರ್ಣನ್ ಮುಂದೆ ನಾಟಕ ಮಾಡ್ತಿದ್ದಾರೆ. ಎಲ್ಲ ಕಥೆಯಲ್ಲೂ ತರ ಈ ಕಥೆಯಲ್ಲೂ ಕೂಡ ಮಲತಾಯಿ ಹಿಂಬದಿಯಿಂದ ಕರ್ಣನ ವಿರುದ್ಧ ಸಂಚು ಮಾಡ್ತಿದ್ದಾರೆ ಅಂತ ಅನ್ಕೋಬಹುದು. ಆದ್ರೆ ರಾಜೇಂದ್ರ ಅವರು ಇಲ್ಲಿ ಅರುಂಧತಿ ಅವ್ರಿಗೆ ಸಾಥ್ ಕೊಟ್ರು. ಅದು ಹೇಗಪ್ಪ, ಯಾಕೆ ಸಿಗ್ನಲ್ ಪಾಸ್ ಆಯ್ತು? ಅವರು ಹೋಗಿದ್ದಲ್ಲಿಗೆ ಕೊನೆಯಲ್ಲಿ ಇಲ್ಲಿ ಕರ್ಣ ಮತ್ತೆ ಹೋಗ್ತಿರೋದಲ್ಲಿಗೆ ಇಲ್ಲಿಗೂ ಅಲ್ಲಿಗೂ ಏನಾದ್ರೂ ಸಿಗ್ನಲ್ ಇದೆಯಾ ಅನ್ನೋ ಒಂದು ಅನುಮಾನ ದಟ್ಟವಾಗುವುದಂತೂ ಸಹಜ. ಫೈನಲಿ ಇಲ್ಲಿ ಕರ್ಣ ತನ್ನ ತಮ್ಮ ಮತ್ತೆ ಸಿಂಚುದ ಜೊತೆ ಕೊರಿಯರ್ ಸೆಂಟರ್ಗೆ ಬರ್ತಾರೆ. ಕೊರಿಯರ್ ಸೆಂಟರ್ಗೆ ಬಂದಿದೆ, ಇದು ನಿಮ್ದೇ ಕೊರಿಯರ್ ಸೆಂಟರ್ ಇಂದ ಅಲ್ವಾ ಕೊರಿಯರ್ ಆಗಿರುವುದು ಅಂದಾಗ ಹೌದು ಅಂತ ಹೇಳ್ತಾರೆ. ನಮ್ಗೆ ಇದರಿಂದ ಒಂದು ಕೊರಿಯರ್ ಬಂದಿದೆ, ಅದು ಯಾರು ಅಂತ ಯಾಕೆ ಇದರಲ್ಲಿ ಮೆನ್ಷನ್ ಆಗಿಲ್ಲ ಅಂದಾಗ ಕೆಲವೊಬ್ರು ನಮಗೆ ಮೆನ್ಷನ್ ಮಾಡಬಾರ್ದು ಅಂತಾರೆ, ಸರ್ಪ್ರೈಸ್ ಎಲ್ಲ ಪ್ಲಾನ್ ಮಾಡಿರ್ತಾರೆ. ಹಾಗಾಗಿ ಅವರು ಹಾಕಬೇಡಿ ಅಂದಾಗ ನಾವು ಹಾಕೋದಿಲ್ಲ ಅಂದಾಗ ಹಾಗಿದ್ರೆ ಇದು ಮತ್ತೆ ತಲುಪಿಲ್ಲ ಅಂತ ಹೇಳಿ ನೀವು ಮತ್ತೆ ಅವ್ರಿಗೆ ರಿಟರ್ನ್ ಕಳಿಸ್ಬೇಕಾಗತ್ತೆ ಅಲ್ವಾ, ಅವಾಗ ಯಾವ ಅಡ್ರೆಸ್ಗೆ ನೀವು ಕಳಿಸ್ತೀರಾ ಅಂದಾಗ ನಾವೆಲ್ಲ ಹಾಕಿರೋದಿಲ್ಲ, ಬಟ್ ಅವ್ರ ಅಡ್ರೆಸ್ನ ನಾವು ಲೆಟ್ರಲ್ಲಿ ಬರ್ಕೊಂಡಿರ್ತೀವಿ ಅಂತಾರೆ. ಹಾಗಿದ್ರೆ ಅವರು ಅಡ್ರೆಸ್ ಕೊಡ್ಲಿಕ್ಕೆ ಆಗತ್ತಾ ಅಂದಾಗ ಸರಿ ಆಯಿತು ಅಂತ ಹೇಳಿ ಅಡ್ರೆಸ್ ಕೊಡ್ತಾರೆ. ಬಟ್ ಅಡ್ರೆಸ್ ಕೊಡಿದ ತಕ್ಷಣ ಶಾಕ್ ಆಗುತ್ತೆ, because ಅಲ್ಲೂ ಕೂಡ ಬ್ಲ್ಯಾಕ್ ರೋಸ್ ಅಂತ ಬರ್ತಿರತ್ತೆ, ಅಡ್ರೆಸ್ ಇರತ್ತೆ. ಬ್ಲ್ಯಾಕ್ ರೋಸ್ ಅಂತ ಬರೀತಿದ್ದಾಗ ಇಲ್ಲಿ ಕರ್ಣಂಗೆ ಏನಪ್ಪಾ ಇದು ಬ್ಲ್ಯಾಕ್ ರೋಸಾ, ಬ್ಲ್ಯಾಕ್ ರೋಸ್ ನೀವು ಹೇಗಾಗತ್ತೆ ಕೇಳಿದ ತಕ್ಷಣ ಅನುಮಾನ ಬರುತ್ತಲ್ವ, ನೀವು ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ವ, ಬ್ಲ್ಯಾಕ್ ರೋಸ್ ಅಂದ ತಕ್ಷಣ ಬರ್ತ್ಕೊಂಡ್ಬಿಟ್ರಾ ಅಂತ ಕೇಳ್ತಿದ್ರೆ ಆ ಕೊರಿಯರ್ ಸೆಂಟರ್ ಅವರು ಕೆಲವೊಮ್ಮೆ ವ್ಯಕ್ತಿಗಳೇ ಕೊಡಬೇಕಾಗಿಲ್ಲ, ಕೆಲವೊಂದು ಕಂಪ್ನಿಗಳಿಂದ ಕೂಡ ಬರುತ್ತೆ, ಹಾಗಾಗಿ ನಾವು ಅದನ್ನೇನು ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು, ನಾವು ಅಡ್ರೆಸ್ ತಗೋಬಹುದಾ ಅಂತಾರೆ. ಓಕೆ ತಗೊಳ್ಳಿ ಅಂತದಾಗೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಕಾರಣ ಹಾಗೆ ಬರುತ್ತಾ. ಸಂಜು ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತಿದ್ದಾರೆ. ಯಾವ ಬ್ಲ್ಯಾಕ್ ರೋಸ್ ಬೆಳೆದಿರೋ ತೋಟಕ್ಕೆ ಹೋಗಿ ಯಾರು ಅಂತ ಕಂಡುಹಿಡಿಯೋಣ ಅಂತ ಹೇಳಿ ಇಲ್ಲಿ ಕರ್ಣ ಡಿಸೈಡ್ ಮಾಡಿದೆ. ಇಲ್ಲಿ ಆ ಒಂದು ಜಾಗಕ್ಕೆ ಅಡ್ರೆಸ್ ಹುಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ವನಜ ಅವರಂತೂ ಗಾಡೀಲಿ ಬರ್ತಾ ಇರ್ಬೇಕಿದ್ರೆ ಇಲ್ಲೇ ಸಿಕ್ಕಿದಾಳಲ್ಲ ಸಾಹಿತ್ಯ, ಇಲ್ಲೇ ಅವಳಿಗೆ ಪಾಠ ಕಲಿಸ್ತೀನಿ ಅಂತ ರೊಚ್ಚಿಗೆದ್ದಿದ್ದಾರೆ. ಕಾರ್ನ ಫಾಸ್ಟ್ ಆಗಿ ಡ್ರೈವ್ ಮಾಡ್ತಾ ಈ ಕಡೆ ಸಾಹಿತ್ಯ ಅಜ್ಜಿಗೆ ಹುಷಾರಾಗಿ ಹೋಗಿ ಅಜ್ಜಿ ಅಂತ ಹೇಳಿ ಅವಳು ಮತ್ತೆ ವಾಪಸ್ ಬುಕ್ ಸ್ಟಾಲ್ಗೆ ಬರ್ತಾಳೆ. ಈಗೇನ್ ಮಾಡ್ತೀಯ, ಬುಕ್ಕನ್ನ ದಾನ ಮಾಡ್ಬಿಟ್ಟಿಯಲ್ಲ, ಬುಕ್ಕನ್ ದುಡ್ಡನ್ನ ಅಂದಾಗ ಇನ್ನೇನ್ ಮಾಡೋಕ್ಕಾಗತ್ತೆ, ಮತ್ತೊಮ್ಮೆ ತಗೊಳ್ಳೋಣ, ಜೀವಕ್ಕಿಂತ ಏನ್ ಇಂಪಾರ್ಟೆಂಟ್ ಇದೆ, ಜೀವನೇ ಮುಖ್ಯ ಅಲ್ವಾ, ಬೇಕಾದ್ರೆ ನನಗೆ ಲೈಬ್ರರಿಲಿ ಕೂಡ ಓದ್ಕೋಬಹುದಲ್ವಾ ಅಂತ ಹೇಳಿ ವಾಪಸ್ ಹೊರಗಡೆ ಬರ್ತಿರುವಷ್ಟರಲ್ಲಿ ಈ ಕಡೆ ವನಜ್ ಅವ್ರು ಬಂದಿದೆ, ಬೇಕು ಬೇಕು ಅಂತ ಆ ಅಜ್ಜಿಗೆ ಆಕ್ಸಿಡೆಂಟ್ ಮಾಡ್ತಾರೆ. ಅಜ್ಜಿಗೆ ಆಕ್ಸಿಡೆಂಟ್ ಮಾಡ್ತಿದ್ದಾಗೆ ಅವರ ಕೈಯಲ್ಲಿರ್ತಕ್ಕಂಥ ಔಷಧಿ ಮಾತ್ರೆಗಳು ಎಲ್ಲ ಕೂಡ ದುಡ್ಡು ಚಿಲ್ಲಾಪಿಲ್ಲಿ ಆಗ್ಬಿಡತ್ತೆ. ಏನ್ ಕಣ್ಣಂಗೆ ನೋಡ್ಕೊಂಡಾಗೆ ಹೋಗೋಕ್ಕಾಗೋದಲ್ವಾ, ನನ್ನ ಕಾರೇ ಬೇಕೆ ನೀನು ಸಾಯೋದಕ್ಕೆ ಅಂತ ಹೇಳಿ ಜೋರ್ ಮಾಡಿ ಮಾತನಾಡ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಗ್ರೀಷ್ಮ ಬಂದು ಅಜ್ಜು ಏನಾಯ್ತು ಅಂತದಾಗೆ ನನ್ಗೇನಾಯ್ತು ಅನ್ನೋದಲ್ಲ, ನನ್ನ ಮೊಮ್ಮಕ್ಕಿಗೆ ತಗೊಂಡು ಹೋಗ್ತಿದ್ದ ಔಷಧಿ ಎಲ್ಲ ಚೆಲ್ಲಿ ಹೋಯ್ತು, ಏನ್ ಮಾಡುದು ಅಂತ ಗಾಬರಿ ಆಗ್ತದೆ. ಈ ಕಡೆ ವನಜ್ ಅವರು ಕಣ್ಣು ಕಾಣಿಸೋದಿಲ್ವಾ ನಿಂಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನ್ ಮೇಡಮ್ ನೀವೇ ಅಡ್ಡ ಬಂದು ಹೊಡೆದ್ಬಿಟ್ಟು ಈಗ ನೀವೇ ಈ ರೀತಿ ಮಾತನಾಡ್ತಿದ್ರಲ್ಲ, ನಾನೇನ್ ಮಾಡಿದೆ, ಸುಮ್ಮನೆ ನಡ್ಕೊಂಡು ಬರ್ತಿದ್ದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಏನು ನಿನ್ಗೆ ಹೋಗೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ ಮನೇಲಿರ್ಬೇಕು, ರೋಡಿಗೆ ಬಂದು ನಮ್ಗೆ ಯಾಕೆ ದಾರಿಗೆ ಬಂದೆಲ್ಲ ತೊಂದರೆ ಕೊಡೋದು ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ ದಯವಿಟ್ಟು ಮೇಡಮ್ ಸ್ವಲ್ಪ ಕರೆಕ್ಟಾಗಿ ಮಾತನಾಡಿ, ನೀವೇನೋ ದುಡ್ಡಿದ್ದೀರಾ ಆದ್ರೆ ಎಲ್ರಿಗೂ ಕೂಡ ನಿಮ್ಮ ರೀತಿನೇ ಇರತ್ತಾ, ಇವತ್ತು ಅವ್ರು ಸುರಿಸಿರೋ ಬೆವರಿಂದಾನೇ ನೀವು ಇಷ್ಟು ಚೆನ್ನಾಗಿದ್ದೀರಾ ಅನ್ನೋ ಕಾರಣ, ಜೊತೆಗೆ ಅವ್ರಿಗೂ ಕೂಡ ಅವ್ರವ್ರದ್ದೇ ಆದ ಕಷ್ಟ ನಷ್ಟಗಳು ಜೀವನ ಇರತ್ತೆ. ಅದೇ ರೀತಿ ಅವರು ನಿಮಗೆ ತಿರುಗಿಸ್ ಕೇಳಿದ್ರೆ ಹೇಗೆ ಅನ್ನಿಸ್ಬೋದು, ದಾರಿಲಿ ಕಾರಿ ಕಾರ್ನ ಓಡ್ಸೋಕೆ ಬರಲಿಲ್ಲ ಅಂದರೆ ನೀವು ಯಾಕ್ರಿ ಬರ್ತೀರಾ ಅಂತ ಅವ್ರು ತಿರುಗಿ ಮಾತನಾಡಿದ್ರೆ ನೀವು ಏನು ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಇದಕ್ಕೂ ನಿನಗೂ ಸಂಬಂಧ ಇಲ್ಲ, ನೀನು ಯಾಕೆ ಬಂದಿದ್ಯಾ ಅಂದಾಗ ನ್ಯಾಯ ಕೇಳೋದಕ್ಕೆ ಸಂಬಂಧನೇ ಆಗಬೇಕಾಗಿಲ್ಲ ಮೇಡಮ್, ಅನ್ಯಾಯ ಆಗ್ತಾ ಇದೆ ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂತ ಹೇಳಿದಾಗ ಏನು ಅನ್ಯಾಯ ಆಗ್ತಿರೋದು ಅಂತ ಮಾತನಾಡ್ತಿದ್ದಾರೆ ವನಜ್ ಅವರು. ಈ ಕಡೆ ಗಂಡ ಎಷ್ಟು ಸುಮ್ಮನಿರಿ ಅಂತ ಹೇಳಿದ್ರು ಕೂಡ ನನ್ನೇನು ಅನ್ನೋದು, ಈ ಬಿಕಾರಿ ಸಾಹಿತ್ಯನ ಸುಮ್ಮನಿರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಜ್ಜಿ ಬಗ್ಗೆ ಬಡವರ ಬಗ್ಗೆ ಕೀಳಾಗಿ ಮಾತಾಡ್ತಿದ್ದಾರೆ. ನೋಡಿ ಮೇಡಮ್ ದಯವಿಟ್ಟು ಮಾತಾಡಬೇಡಿ ಈ ರೀತಿ ಎಲ್ಲ, ನಾವೇನು ಭಿಕ್ಷೆ ಬೇಡ್ತಾ ಇಲ್ಲ ನಿಮ್ಮ ಹತ್ರ, ನ್ಯಾಯ ಕೇಳ್ತಾ ಇದೀವಿ, ಅವ್ರಿಗೆ ನಷ್ಟ ಆಗಿದೆ, ಅದನ್ನ ತುಂಬಿಕೊಡ್ಬೇಕು, ಕ್ಷಮೆ ಕೇಳಬೇಕು ಅಂತ ಹೇಳ್ತಿದೀವಿ. ಅವ್ರು ಎಲ್ಲಿಗೆ ಹೋಗ್ತಿದ್ರು ಅಂತ ಗೊತ್ತಾ? ಮೆಡಿಸಿನ್ನ ತಗೊಂಡು ತಮ್ಮ ಮೊಮ್ಮಗನ ಉಳಿಸ್ಕೊಳಕ್ ಹೋಗ್ತಿದ್ರು ಅಂತ ಅವ್ರಿಗೆ ಆಕ್ಸಿಡೆಂಟ್ ಮಾಡೋದು ಮಾಡಿ ಈ ರೀತಿ ನೀವು ಮಾಡಿದೆ ಸರಿ ಅಂತ ಮಾತನಾಡ್ತಿದ್ರಲ್ಲ, ಅದು ಎಷ್ಟು ಸರಿ ಅಂತ ರೆಬಲ್ ಆಗಿದ್ದಾಳೆ ಸಾಹಿತ್ಯ. ಏನು ಔಷಧಿ ಮಾತ್ರನ? ನನ್ನ ನೇಲ್ ಪಾಲಿಶ್ ದುಡ್ಡಿಗೆ ಸಮ ಇಲ್ಲ, ಅದು ಮುಖಕ್ಕೆ ಬಿಸಾಕ್ತೀನಿ, ತೆಗೆದುಕೊಂಡು ಹೋಗ್ತಾ ಇರು ಅಂತ ಹೇಳಿ ಮುಖಕ್ಕೆ ದುಡ್ಡನ್ನ ಬಿಸಾಡ್ಬಿಡ್ತಾರೆ ವನುಜ. ಏನ್ ಮೇಡಮ್, ನಿಮ್ಮ ಹತ್ರ ನಾವು ಭಿಕ್ಷೆ ಬೇಡ್ತಿದ್ವಿ ಅಂತ ಅನ್ಕೊಂಡಿದ್ರ? ನಿಜ ಹೇಳಬೇಕು ಅಂದ್ರೆ ಭಿಕ್ಷೆ ಬೇಡೋಕ್ಕೂ ಒಂದು ಒಳ್ಳೆ ಮನ್ಸಿರ್ಬೇಕಂತ, ಭಿಕ್ಷೆ ಕೊಡೋಕ್ಕೂ ಅದು ಕೂಡ ನಿಮ್ಮ ಹತ್ರ ಇಲ್ಲ. ಜೊತೆಗೆ ಅವ್ರಿಗೆ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನೀವು ಅದನ್ನ ಕಟ್ಕೊಡ್ಬೇಕು, ನೀವೇ ಬಂದು ಮೆಡಿಸಿನ್ ತೆಕ್ಕೊಡಿ, ಅವ್ರಿಗೆ ಆಯ್ಕೊಳ್ಳೋ ಕರ್ಮ ಏನು ಬಂದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾರೆ. ಅದೆಲ್ಲ ಸಾಧ್ಯನೇ ಇಲ್ಲ ಅಂತ ವನಜವರು ಹೇಳ್ತಿದ್ದಾರೆ. ಈ ಕಡೆ ನೀವು ಮಾಡೋ ತನಕ ನಾನಂತೂ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಜ್ಜಿ ಕಷ್ಟಪಟ್ಟು ಅವ್ರದ್ದೇ ಜೀವನನ ನಡೆಸ್ತಿದ್ದಾರೆ, ಸ್ವಾಭಿಮಾನದಿಂದ ಬದುಕ್ತಿದ್ದಾರೆ. ದುಡ್ಡು ಇಲ್ಲದೆ ಇರಬಹುದು, ಆದರೆ ಸ್ವಾಭಿಮಾನದಲ್ಲಿ ಶ್ರೀಮಂತಿಕೆ ಅನ್ನೋದು ತುಂಬಾನೇ ಇದೆ ಅಂತ ಸಾಹಿತ್ಯ ಹೇಳ್ತಾಳೆ. ಅಷ್ಟರಲ್ಲಿ ವನಜವ್ರ ಗಂಡ ಬಂದಿದೆ, ದಯವಿಟ್ಟು ಸಾಹಿತ್ಯ ನಾನು ಕ್ಷಮೆ ಕೇಳ್ತಿದ್ದೇನೆ ಅಜ್ಜಿ, ದಯವಿಟ್ಟು ಇದು ಎಲ್ಲವನ್ನ ಕೂಡ ಮರ್ತು ಬಿಡಿ, ಬನ್ನಿ ನಾನು ನಿಮಗೆ ಮೆಡಿಸಿನ್ಸ್ ಕೊಡಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಹೆಂಡತಿ ತಡೆಯೋಕೆ ಪ್ರಯತ್ನ ಪಡ್ತಾರೆ. ನೋಡು ವನಜ, ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ನಡ್ಕೋಬೇಕಾಗತ್ತೆ, ನಮ್ಮದೇ ತಪ್ಪಿಟ್ಕೊಂಡು ಈ ರೀತಿ ಮಾತನಾಡೋದು ಸಲ್ಲದು. ಮಿಡಲ್ ಕ್ಲಾಸ್ ಜನ ಅಂತ ಕೀಳಾಗಿ ಕಾಣಬಾರ್ದು, ಎಲ್ಲರೂ ಕೂಡ ಒಂದೇ ಅನ್ನೋ ಭಾವದಿಂದ ನೋಡಬೇಕು ಅಂತಂದರೆ ನೀವು ಕೂಡ ಮಿಡಲ್ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಅಂತ ನನಗೆ ಗೊತ್ತು, ಆದರೆ ಇಲ್ಲಿ ನಮ್ಮ ಸ್ಟೇಟಸ್ನ ಬಿಟ್ಕೊಡ್ಬಾರ್ದು. ನನ್ನನ್ನು ಬಿಟ್ಕೊಟ್ಟು ನೀವೇನು ಮಾಡ್ತಿರೋದು ಅಂದಾಗ ನಾನು ಸರಿಯಾಗೇ ಮಾಡ್ತಿದ್ದೀನಿ, ಮನುಷ್ಯತ್ವದಿಂದ ಸರಿಯಾಗಿ ನಡ್ಕೋತಿದ್ದೀನಿ, ನಮ್ಮಿಂದ ತಪ್ಪಾಗಿದೆ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ಅಜ್ಜಿ ಮತ್ತು ಸಾಹಿತ್ಯನ ಕರ್ಕೊಂಡು ಹೋಗಿ ಮೆಡಿಸಿನ್ಸ್ನ ಕೊಡಿಸ್ತಾ ಇದ್ರೆ ಈ ಕಡೆ ವನೇಶ್ ಅವ್ರಿಗಂತೂ ಅದು ಯಾವ್ದನ್ನ ಕೂಡ ಸಹಿಸೋಕೆ ಆಗೋದೇ ಇಲ್ಲ. ಫುಲ್ ಕೋಪ ಮಾಡ್ಕೋತಿದ್ದಾರೆ. ಏನು ಕೋಪ ಮಾಡ್ಕೋತಿದ್ಯಾ? ಕಾರಲ್ಲಿ ಓಡಿಸ್ಕೊಂಡು ಬಂದ್ಬಿಟ್ಟು ನೀನೇ ಆಕ್ಸಿಡೆಂಟ್ ಮಾಡಿಬಿಟ್ಟು ಆ ಅಜ್ಜಿ ಮೇಲೆ ರೇಗ್ತಿದ್ಯಲ್ಲ, ಎಷ್ಟು ಇರಬೇಕು ನಿಂಗೆ ದರ್ಪ ಅಂತ. ಅಲ್ಲಿ ತರಕಾರಿ ಮಾರೋರು, ತರಕಾರಿ ತಗೊಳ್ಳೋರು ಎಲ್ಲವೂ ಮಾತಾಡ್ತಿದ್ದಾರೆ. ಏಯ್ ಏನು ನಾನು ಯಾರು ಅಂತ ಗೊತ್ತಾ, ನನ್ನೇ ಹೋಗೇ ಬಾರಿ ಅಂತ ಮಾತಾಡ್ತೀಯ ಅಂತ ವನುಜ ಹೇಳ್ತಿದ್ದಾರೆ. ಬೇಕು ಅಂದರೆ ಮನ್ಸು ಬಿಟ್ರೆ ಈಗಲೇ ನಿಮ್ಮ ಕಾಡಿನ ಎತ್ತಂಗಡಿ ಮಾಡಿಸ್ಬಿಡ್ತೀನಿ ಅಂದಾಗ, ಹೌದಾ, ಅದಕ್ಕೂ ಮುಂದೆ ಮೊದಲು ನಮ್ಮ ಹತ್ರ ಬಂದು ತರಕಾರಿ ತಗೊಂಡು ನೋಡೋಣ, ಅವಾಗ ಗೊತ್ತಾಗುತ್ತೆ ಅಂತ. ಈ ಕಡೆ ಆ ಒಂದು ತರಕಾರಿ ಟೊಮೆಟೊನ ತಗೊಂಡು ಎಲ್ಲರೂ ಕೂಡ ಗುಂಪಲ್ಲಿ ಸೇರ್ಕೊಂಡು ಇರೋ ಬರೋ ಜನ ಎಲ್ಲ ವನೋಜ್ ಅವ್ರ ಮೇಲೆ ಎಸೆತಿದ್ದಾರೆ. ವನೋಜ್ ಅವ್ರಿಗೆ ದಾರಿಲಿ ಬೀದಿಲಿ ಅವಮಾನ ಆಗ್ತದೆ. ತಕ್ಷಣ ಮೆಡಿಸಿನ್ ತಗೊಂಡು ಬರ್ತಾ ಇದ್ರೆ ಅದನ್ನ ನೋಡಿ ಶಾಕ್ ಆಗುತ್ತೆ ವನಜ, ವನಜ್ ಅವ್ರ ಗಂಡ. ಹಾಗೆ ಇಲ್ಲಿ ಸಾಹಿತ್ಯ ಎಲ್ಲರೂ ಕೂಡ ಬಂದಿದೆ. ಏನು ಮಾಡ್ತಾ ಇದ್ದೀರಾ ನೀವು? ಅವ್ರು ತಪ್ಪು ಮಾಡಿದ್ರು ಅಂತ ನೀವು ಮಾಡೋದಾ? ನಮಗೆ ನ್ಯಾಯಕ್ಕೆ ಅನ್ಯಾಯ ಆಗಿದ್ರೆ ನ್ಯಾಯ ಕೇಳೋ ರೈಟ್ಸ್ ಇದೆ ಹೊರತು ಅದಕ್ಕೆ ಶಿಕ್ಷೆ ಕೊಡೋ ರೈಟ್ಸ್ ಅಲ್ಲ. ದಯವಿಟ್ಟು ಈ ರೀತಿ ಎಲ್ಲ ಮಾಡಬೇಡಿ, ದಯವಿಟ್ಟು ಸುಮ್ಮನಿರಿ, ನಿಮ್ಮ ಪಾಡಿಗೆ ನೀವು ಹೊರಟೋಗಿ, ಇದು ಮಾಡ್ತಿರೋದು ಯಾವುದೇ ಕಾರಣಕ್ಕೂ ಕೂಡ ಸರಿ ಅಲ್ಲ ಅಂತ ಸಾಹಿತ್ಯ ಹೇಳ್ತಿದಾಗ ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ವನುಜ ಅವರಂತೂ ಕೆಂಡ ಕಾರ್ತಿದ್ದಾರೆ. ನಂತರ ಇಲ್ಲಿ ಕರ್ಣ ಮತ್ತೆ ಭರತ್ ಸಿಂಚು ಕಾರಲ್ಲಿ ಹೋಗ್ತಿದ್ದಾರೆ. ಈ ದಾರಿಲಿ ನಾವು ಮೊದಲೇ ಬಂದಿದ್ದೀವಿ ಅಂತ ಅನ್ನಿಸ್ತಿಲ್ವಾ ನಿನ್ಗೆ ಅಂದಾಗ, ಹೌದು ನನಗೂ ಕೂಡ ಹಾಗೆ ಅನ್ನಿಸ್ತದೆ ಅಂತ ಹೇಳಿದ್ರೆ ಈ ಕಡೆ ಸಿಂಚು ಬೆಂಗಳೂರು ರೋಡೆಲ್ಲ ಒಂದೇ ಇರುತ್ತೆ ಇರುತ್ತಲ್ವಾ ಅಂತ ಹೇಳ್ತಾಳೆ. ತದನಂತರ ಈ ಕಡೆ ಹೋಗ್ತಾ ಹೋಗ್ತಾ ಎಲ್ಗೋ ಬಂದಿದ್ದೀವಿ ಅಂತ ಅನ್ಸುತ್ತೆ. ಫೈನಲಿ ಆ ಒಂದು ಅಡ್ರೆಸ್ಗೆ ಬಂದೇ ಬಿಡ್ತಾರೆ. ಅಡ್ರೆಸ್ನ ನೋಡ್ತಿದ್ದಾಗೆ ಶಾಕ್ ಆಗುತ್ತೆ. ಇದು ಸಾಹಿತ್ಯ ಅವರ ಅಮ್ಮನ ಸಮಾಧಿ ಇರೋ ಜಾಗ ಅಲ್ವಾ ಅಂತ ಇಬ್ರು ಕೂಡ ಒಮ್ಮೆಲೆ ಹೇಳ್ಬಿಡ್ತಾರೆ ಭರತ್ ಮತ್ತೆ ಕರ್ಣ. ಇಬ್ರಿಗೂ ಶಾಕ್ ಆಗುತ್ತೆ. ಮೂವರು ಕೂಡ ಮಸ ಆ ಒಂದು ಸಮಾಧಿ ಹತ್ರ ಬರ್ತಾರೆ. ಸಮಾಧಿ, ಸುಮತಿಯವರ ಸಮಾಧಿ ಮುಂದೆ ಮತ್ತೆ ಅಲ್ಲಿ ಬ್ಲ್ಯಾಕ್ ರೋಸಸ್ ಇದೆ. ಅದ್ ಎಲ್ವನ್ನ ಕೂಡ ನೋಡಿ ಕರ್ಣ, ಭರತ್, ಸಿಂಚು ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ. ನಿಜ ಅಲ್ವಾ? ಹೀಗೆ ಇದು ಸುಮತಿಯವರ ಸಮಾಧಿ ಮುಂದೆ ಬ್ಲ್ಯಾಕ್ ರೋಸ್ ಇರುವುದಕ್ಕೆ ಸಾಧ್ಯ? ಹಾಗಿದ್ರೆ ಇದೆಲ್ವನ್ನ ಕೂಡ ಅರುಂಧತಿ ಸಿಗ್ನಲ್ ಕೊಟ್ಮೇಲೆ ರಾಜೇಂದ್ರ ಅವರು ಇದನ್ನೆಲ್ಲ ಮಾಡಿಸಿರುವುದಾ? ಇಲ್ಲಿ ಅರುಂಧತಿ ಅವರು, ರಾಜೇಂದ್ರ ಅವರು ಸೇರ್ಕೊಂಡೇ ಈ ಒಂದು ಬ್ಲ್ಯಾಕ್ ರೋಸ್ ಆಟ ಏನಾದ್ರೂ ಆಡ್ತಿದಾರ? ಯಾಕಿರ್ಬೋದು? ಅದರಿಂದ ಇರೋ ಉದ್ದೇಶ ಏನಿರ್ಬೋದು? ಅರುಂಧತಿ ಅವರು ರಾಜೇಂದ್ರ ಅವ್ರ ಮುಂದೆ ಒಳ್ಳೆ ಉದ್ದೇಶನೇ ತೆರೆದಿಟ್ಟು ಈ ರೀತಿ ಏನಾದ್ರೂ ಮಾಡ್ತಿದಾರ? ಏನೆಲ್ಲ ಆಗ್ತಿರ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ನೋಡಿ.